ಭಾರತ ಸರ್ಕಾರದ ವಾರ್ತಾ ಶಾಖೆ ಪಿಐಬಿ, ಕೇಂದ್ರ ಸಂವಹನ ಇಲಾಖೆಯ ವಿಜಯಪುರ ಕ್ಷೇತ್ರ ಕಚೇರಿ, ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಜಯಪುರದಲ್ಲಿಂದು ಐತಿಹಾಸಿಕ ಕೋಟೆ ಗೋಡೆಗಳ ಮೇಲ್ಭಾಗ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಸ್ವಚ್ಛತಾ ಶ್ರಮದಾನ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ಕೆ. ಆನಂದ್ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್, ಪುರಾತತ್ವ ಇಲಾಖೆಯ ಧಾರವಾಡ ವಲಯದ ಅಧೀಕ್ಷಕ ರಮೇಶ್ ಮುಲಿಮನಿ, ಪಿಐಸಿ ಸಹಾಯಕ ನಿರ್ದೇಶಕ ಎಂ. ಮಧು ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಡಾ ಕೆ. ಆನಂದ್, ಭಾರತೀಯ ಪುರಾತತ್ವ ಇಲಾಖೆ ಸೇರಿದಂತೆ ನಗರ ಪಾಲಿಕೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಶ್ರಮದಾನ ಹಮ್ಮಿಕೊಳ್ಳಲಾಗಿದೆ. ಐತಿಹಾಸಿಕ ಜಿಲ್ಲೆ ವಿಜಯಪುರದಲ್ಲಿ ಹಲವಾರು ಕೋಟೆ ಕೊತ್ತಲುಗಳಿದ್ದು, ಕೋಟೆಗೋಡೆಯ ಸ್ವಚ್ಛತೆಯನ್ನು ಮಾಡಲಾಗಿದೆ ಎಂದರು.
Run up to the Gandhi Jayanti ಇದನ್ನೆಲ್ಲ ನಾವು ಆಕ್ಟಿವ್ ಆಗಿ ಮಾಡ್ತೇವೆ. ತದನಂತರನೂ ಕೂಡ ಇದನ್ನು ಸಿವಿಕ್ ಪಾರ್ಟಿಸಿಪೇಷನ್ ಮುಖಾಂತರ ಸಸ್ಟೈನ್ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರ ಹತ್ರನೂ ಕೇಳ್ಕೊತೇವೆ.
ರಿಷಿ ಆನಂದ್, ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳುವ ಸಂಬಂಧ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
ಐತಿಹಾಸಿಕ ಸಿಟಿ ಇದು, ನಮ್ಮ ಎಲ್ಲರೂ ಸಿಟಿ. ಸೊ ಹಾಗಾಗಿ ಈ ಸಿಟಿನೂ ಸಂರಕ್ಷಣೆ ಮಾಡೋದು ಜವಾಬ್ದಾರಿ. ಸೊ ದಯವಿಟ್ಟು ನೀವು ಎಲ್ಲರೂ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಮಾಡಿ. ಇದು ಸ್ವಚ್ಛತಾ ಒನ್ ಡೇ ಕೆಲಸ ಇಲ್ಲ, ಪ್ರತಿದಿನ ಸ್ವಚ್ಛತಾ ಮಾಡಬಹುದು. ನಮ್ಮ ಪರಿಸರವನ್ನು ಸ್ವಚ್ಛ ಇಟ್ಕೊಳ್ಬೇಕು. ನಮ್ಮ ಎನ್ವೈರ್ಮೆಂಟ್, ನಮ್ಮ ಪರ್ಯಾವರಣ ಏನಿದೆ ಅದನ್ನು ಕೂಡ ಸ್ವಚ್ಛ ಇಟ್ಕೊಳ್ಬೇಕು.
ರಮೇಶ್ ಮುಲಿಮನಿ, ಇದೇ ಮೊದಲ ಬಾರಿಗೆ ಬೃಹತ್ ಪ್ರಮಾಣದ ಸ್ವಚ್ಛತಾ ಕಾರ್ಯಕ್ರಮವನ್ನು ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕೋಟೆ ಕೊತ್ತಲುಗಳ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು.
ತ್ವರಿತವಾಗಿ ಬಂದ್ ಮಾಡಬೇಕು. ಸೊ ಈ ರೀತಿಯಾಗಿ ನಾವು ದೇಶದ ನಾನಾ ಭಾಗದಲ್ಲಿ ಈ ರೀತಿ ಕೆಲಸ ಮಾಡ್ತಾ ಇದ್ದೀವಿ. ಅದು ದೇಶ ಒಳಗಡೆ ಇದೊಂದು ದೊಡ್ಡ ಬೃಹತ್ ಕಾರ್ಯ. ಸೊ ಈ ರೀತಿಯಾಗಿ ಈ ಒಂದು ಆದಿಲ್ಶಾಹಿ ಕಾಲದ ಇರ್ತಕ್ಕಂಥ ಈ ಪಳವಳಿಕೆಗಳನ್ನು ನಾವು ಸಂರಕ್ಷಣೆ ಮಾಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ.
ಎಂ. ಮಧು, ಪ್ರಧಾನಿ narendra modi ಅವರ ಆಶಯದಂತೆ ಒಂದು ದಿನ ಒಂದು ಗಂಟೆ ಎಲ್ಲರೊಂದಿಗೆ ಎಂಬ ಅಭಿಯಾನದಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇದು ಒಂದು ದಿನಕ್ಕೆ ಸೀಮಿತವಾಗದೆ ನಿರಂತರ ಸಾಗಬೇಕು ಎಂದು ಹೇಳಿದರು.
CBC ಹಾಗೂ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು ಹಾಗೆಯೇ ನಿನ್ನೆ ವಿಜಯಪುರ ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛತಾ ಕಾರ್ಯವನ್ನು ಬೆಳಗ್ಗೆಯಿಂದ ನಡೆಸಿದ್ದೀವಿ.